ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ರಾಶಿಗಳ ಗುಣ ಸ್ವಭಾವದ ಬಗ್ಗೆ ತಿಳಿಸುವಾಗ ಮೇಷರಾಶಿಯ ಬಗ್ಗೆ ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಮ ಬಂಧು ಮಿತ್ರರಿಗೂ ಕೂಡ ಈ ಒಂದು ವಿಷಯವನ್ನು ಹಂಚಿಕೊಳ್ಳ್ರಿ. ಇವತ್ತು ವೃಷಭ ರಾಶಿಯ ಬಗ್ಗೆ ಅವರ ಗುಣ ಸ್ವಭಾವ, ವೃಷಭ ಲಗ್ನ ಆದರೂ ತೆಗೆದುಕೊಳ್ಳಬಹುದು ವಿಶೇಷವಾಗಿ, ಅಥವಾ ವೃಷಭ ರಾಶಿ, ಆ ಒಂದು ರಾಶಿಯವರು ಯಾವ ರೀತಿಯಾಗಿರ್ತಾರೆ ಅನ್ನುವಂಥ ಅವರ ಗುಣಗಳು ಮತ್ತು ಸ್ವಭಾವಗಳ ಬಗ್ಗೆ ಸ್ವಲ್ಪ ಅರ್ಥ ಮಾಡಿಕೊಳ್ಳೋಣ. ಈ ವೃಷಭ ರಾಶಿಯವರು ವಿಶೇಷವಾಗಿ ಸ್ಥಿರವಾದಂಥ ಒಂದು ಗುಣವನ್ನು ಹೊಂದಿರ್ತಾರೆ. ಹಾಗೆ ಅವರಿಗೆ ಯಾವಾಗಲೂ ಒಂದರ ಮೇಲೆ ಫೋಕಸ್ ಮಾಡುವಂಥ ಗುಣ ಜಾಸ್ತಿ ಇರ್ತದೆ. ಫೋಕಸ್ ಮಾಡೋದಂದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಹೊಂದುವುದು ಅಂತ ಹೇಳ್ತೀವಿ. ಇವರು ಬಹಳ ದೃಢವಾದವರು, ಯಾವುದಕ್ಕೂ ಅಲುಗಾಡದೇ ಇರುವಂತಹ ಅಚಲರಾದವರು ಅಂತ ಹೇಳ್ತೀವಿ ನಾವು. ಮತ್ತು ತಮ್ಮದ ಒಂದೇ ಯಾವುದು ದಾರಿಯನ್ನು ಫಿಕ್ಸ್ ಮಾಡ್ತಾರೋ ಆ ದಾರಿಯಲ್ಲಿ ವಿಶೇಷವಾಗಿ ತಾವು ನಡೆದು ತೋರಿಸ್ತಾರೆ. ಹಾಗೆ ಇವರಲ್ಲಿ ಸೌಂದರ್ಯದ ಪ್ರಜ್ಞೆ ಜಾಸ್ತಿ ಇರ್ತದೆ ಮತ್ತು ಇವರು ರೂಪದ ಬಗ್ಗೆ ಬಹಳ ಗಮನವನ್ನು ಕೊಡ್ತಾರೆ ಮತ್ತು ಕಲಾವಿದರಾಗಿರ್ತಾರೆ ಅಥವಾ ಕವಿಗಳಾಗಿರ್ತಾರೆ. ವಿಶೇಷವಾಗಿ ಸೌಂದರ್ಯ ಪ್ರಿಯರು ಅಂತ ಹೇಳ್ಬೋದು. ಯಾಕಂದ್ರೆ ವೃಷಭ ರಾಶಿಯ ಅಧಿಪತ್ಯ ಇರೋದು ಶುಕ್ರನಿಗೆ. ಹೀಗಾಗಿ ಇವರಿಗೆ ವಿಶೇಷವಾಗಿ ಸೌಂದರ್ಯದ ಬಗ್ಗೆ ಬಹಳ ಒಂದು ವಿಶೇಷ ಕಾಳಜಿ ಇರ್ತದೆ. ಯೌವನದಲ್ಲಿ ಇವರು ಸಾಮಾನ್ಯವಾಗಿ ಎಲ್ಲರನ್ನ ಆಕರ್ಷಿಸುವಂಥ ಒಂದು ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಎಲ್ಲರೂ ಇವರನ್ನು ಕಂಡ್ರೆ ಆಕರ್ಷಣೆಗೆ ಒಳಗಾಗ್ತಾರೆ. ಇವರಿಗೆ ಒಂದು ಸ್ವಭಾವ ಏನಪ್ಪಾ ಅಂದ್ರೆ ತುಂಬಾ ಗಳಿಸಬೇಕು ಅನ್ನುವಂಥದ್ದು. ಯಾಕಂದ್ರೆ ಶುಕ್ರನಾಗಿರೋದ್ರಿಂದ ಸಂಪತ್ತಿನ ಒಡೆಯ, ಹೀಗಾಗಿ ಅವರ ಮನೋಭಾವವು ಕೂಡ ಏನಾದರೂ ಒಂದು ಒಡೆತನವನ್ನ, ಓನರ್ಶಿಪ್ ಅಂತ ಹೇಳ್ತೀವಿ, ಅದನ್ನು ಹೊಂದಬೇಕು ಅನ್ನುವಂಥ ವಿಚಾರ ಇವರಿಗೆ ಬಹಳ ಇರ್ತದೆ. ಅಂಥವರೇ ಉದ್ಯಮಿಗಳಾಗ್ತಾರೆ ಅಥವಾ ಸಾಹುಕಾರ ಸಾಹುಕಾರ ಅಂತ ಕರಿತೀವಲ್ಲ, ಆ ಥರ ಶ್ರೀಮಂತರಾಗಿರ್ತಾರೆ. ಆಗಿರ್ಬೋದು, ಆಸ್ತಿಯನ್ನು ಸಂಗ್ರಹಿಸಬಹುದು. ಮುಂದೆ ಐಷಾರಾಮಿ, ಅದ ಕಂಫರ್ಟೇಬಲ್ ಅಂತ ಹೇಳ್ತೀವಿ, ಸೌಕರ್ಯವುಳ್ಳಂಥ ಆರಾಮದಾಯಕ ಜೀವನವನ್ನು ಇಷ್ಟಪಡ್ತಾರೆ.
ಪ್ರಾಪಂಚಿಕ ಆಧಾರಿತ ಜೀವಿಗಳು ಅಂತ ಹೇಳ್ಬೋದು. ಇವರಿಗೆ ಆಧ್ಯಾತ್ಮಿಕ ಬದುಕಿಗಿಂತ ಪ್ರಾಪಂಚಿಕ ಒಂದು ಬದುಕು ಬಹಳ ಇಷ್ಟವಾಗಿರ್ತದೆ. ಮತ್ತು ಇವರ ಕಮ್ಯುನಿಕೇಶನ್, ಸಂವಹನ ಅಂತ ಹೇಳ್ತೀವಿ. ಒಬ್ಬರ ಜೊತೆ ಮಾತುಕತೆ ಆಗ್ಬೇಕಾದ್ರೆ ಬಹಳ ಉತ್ತಮವಾಗಿ ಮಾತನಾಡ್ತಾರೆ. ಹಾಗೂ ಇವರು ಕೋಪವನ್ನೇ ಮಾಡಿಕೊಳ್ಳೋದಿಲ್ಲ. ಹಾಗೆ ಯಾರಾದರೂ ತಪ್ಪು ಮಾಡಿದರೂ ಕೂಡ ಇವರಿಗೆ ಕ್ಷಮಿಸುವಂಥ ಒಂದು ದೊಡ್ಡ ಗುಣ ವೃಷಭ ರಾಶಿಯವರಲ್ಲಿ ಕಂಡು ಬರ್ತದೆ. ಮತ್ತೊಂದು ಇವರ ಗುಣ ಏನಪ್ಪಾ ಅಂತಂದ್ರೆ ಯಾವುದನ್ನು ಮರೆಯೋದಿಲ್ಲ. ಇವರು ಉತ್ತಮವಾದ ನೆನಪಿನ ಶಕ್ತಿಯನ್ನು ಹೊಂದಿರ್ತಾರೆ. ಹಾಗೆ ಯಾವುದಾದ್ರೂ ಘಟನೆ ಘಟಿಸಿ ಹೋಗಿರ್ತದೆ, ಅದನ್ನ ಆ ಕಾಲಕ್ಕೆ ಆ ಭಾವನೆಗಳನ್ನ ವ್ಯಕ್ತಪಡಿಸ್ತಾರೆ, ನೆನಪು ಮಾಡ್ಕೊಳ್ತಾ ಇರ್ತಾರೆ. ಇವರಿಗೆ ಸ್ಥಿರವಾದಂಥ ಆಸ್ತಿಗಳಿಗೆ, ಸಂತೋಷದಾಯಕ ವಿಷಯಗಳಿಗೆ ಹೆಚ್ಚಿನ ಬೆಲೆಯನ್ನು ಕೊಡ್ತಾರೆ ಅಂತ ಹೇಳಬಹುದು. ಆಮೇಲೆ ಸಂಪ್ರದಾಯಸ್ಥರಂತೆ ಆಧ್ಯಾತ್ಮಿಕವಾಗಿ ಭಕ್ತಿಯನ್ನು ಹೊಂದಿರ್ತಾರೆ. ಇವರು ತುಂಬಾ ಭಕ್ತಿಯನ್ನು ಮಾಡ್ತಾರೆ, ದೇವರಲ್ಲಿ ನಂಬಿಕೆಯನ್ನು ಇಟ್ಟವರಂತಾಗಿರ್ತಾರೆ. ಒಟ್ಟಿನಲ್ಲಿ ಈ ವೃಷಭ ರಾಶಿಯವರದು ವಸ್ತುಗಳಲ್ಲಿ ಸ್ಥಿರ ಮನಸ್ಸು, ಮಟೀರಿಯಲಿಸ್ಟಿಕ್ ವರ್ಲ್ಡ್ ಅಂತ ಏನು ಹೇಳ್ತೀವಿ, ಆ ಥರ ಭೌತಿಕ ಜಗತ್ತಿನಲ್ಲಿ ಸ್ಥಿರವಾಗಿರ್ತಾರೆ. ಆಮೇಲೆ ಇವ್ರ ಫೋಕಸ್ ಯಾವಾಗಲೂ ಯಾವ ಥರ ಇರ್ತದೆ ಅಂದರೆ ಮಾಲೀಕರಾಗುವಂಥದ್ದು, ಯಾವುದಾದ್ರೂ ಒಂದು ಒಡೆತನವನ್ನು ಅನುಭವಿಸಬೇಕು ಅಥವಾ ನಾನು ಶ್ರೀಮಂತನಾಗಿ ಕಾಣಬೇಕು, ಈ ರೀತಿಯಾಗಿ ಇವರ ಒಂದು ಗಮನ ವಿಶೇಷವಾಗಿ ಈ ಭೌತಿಕ ಜಗತ್ತು ಅಥವಾ ಪ್ರಾಪಂಚಿಕ ಒಂದು ವ್ಯವಹಾರದಲ್ಲಿ ಜಾಸ್ತಿ ಕಂಡು ಬರ್ತದೆ. ಇದಿಷ್ಟು ವೃಷಭ ರಾಶಿಯವರ ಒಂದು ಗುಣ ಸ್ವಭಾವಗಳು. ಇನ್ನು ಮುಂದೆ ಉಳಿದ ರಾಶಿಗಳನ್ನು ತಮ್ಮ ಜೊತೆ ಹಂಚಿಕೊಳ್ತೇನೆ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.